ಶ್ರೀಮದ್ರಮಾರಮಣ ಗೋವಿಂದ, ಆತ್ಮರಾಮ ಪರಬ್ರಹ್ಮ ಗೋವಿಂದ, ನಂಜುಂಡೇಶ್ವರ ಸ್ವಾಮಿಯ ಪಾದಕ್ಕೆ ಗೋವಿಂದ, ಮಲ್ಲೇಶಪ್ಪನವರ ಆತ್ಮಕ್ಕೆ ಶಾಂತಿ ಸಿಗಲಿ ಗೋವಿಂದ. ಗಟ್ಟಿಯಾಗಿ ಹೇಳಬೇಕು. ಈ ತಿರುಪ್ತಿಗೆ
ಮಂಜುನಾಥಪ್ಪನವರ ಪಾದ. ಮಂಜುನಾಥಪ್ಪ.
ಮಂಜುನಾಥಪ್ಪನವರು, ನೀವೆಲ್ಲರೂ ಕೂಡ ಗೋವಿಂದ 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 ಅಂತ ಹೇಳ್ತಾ ಇದ್ರೆ ನಮ್ಮ ಮಂಜುನಾಥಪ್ಪನವರು ಆ ಪರಮಾತ್ಮನ ಪಾದದ ಕಡೆಗೆ, ಆ ವೈಕುಂಠದ ಕಡೆಗೆ ಸಾಗ್ತಾ ಇರ್ತಾರೆ. ಒಂದೊಂದು ಮಾರುದೂರ ಒಂದೊಂದು ಮಾರುದೂರ ಕೈಲಾಸ ಕಡೆ ಹೋಗ್ತಾ ಇದ್ದಾರಂತೆ. ಏಕೆಂದರೆ ಗರುಡ ಪುರಾಣದ ಪ್ರಕಾರ ಈ ಮನುಷ್ಯ ಪ್ರಾಣ ಬಿಟ್ಟ ಮೇಲೆ ಎಷ್ಟು ಲಕ್ಷ ಕೋಟಿ ಕೋಟಿ ನರಕಗಳನ್ನು ದಾಟಿ ಹೋಗಬೇಕು. ಅದರಲ್ಲಿ ಬಹಳ ಮುಖ್ಯವಾಗತಕ್ಕಂಥ ಬರೀ ಇಪ್ಪತ್ತೊಂದು ನರಕಗಳನ್ನು ಪ್ರಮುಖ ಅಂತ ವಿಂಗಡಿಸಿದ್ದಾರೆ. ನಾವು ಈ ಶ್ರಾದ್ದ ಮಾಡ್ತಕ್ಕಂಥದ್ದು, ನಾವು ಪಿಂಡ ಪ್ರದಾನ ಮಾಡ್ತಕ್ಕಂಥದ್ದು, ಈ ತಿಥಿ ಮಾಡ್ತಕ್ಕಂಥದ್ದು, ತಿಂಗಳ ಕಾರ್ಯ ಮಾಡ್ತಕ್ಕಂಥದ್ದು, ಇದೆಲ್ಲ ಯಾತಕ್ಕೆ ಅಂದರೆ ಆ ಋಣ ಏನಾದ್ರು ಮುಗಿದೇ ಇದ್ದರೆ ಆ ಆತ್ಮ ಬಂದು ಮತ್ತೆ ಇಲ್ಲಿ ಅದನ್ನು ಸೇವಿಸಿ ಹೋಗುತ್ತಂತೆ. ಇದೆಲ್ಲ ಗರುಡ ಪುರಾಣದಲ್ಲಿ ಬಹಳ ಸವಿಸ್ತಾರವಾಗಿ ಬರೆದಿದ್ದಾರೆ. ಅದಕ್ಕೋಸ್ಕರವಾಗಿ ನಮ್ಮ ಪಿತೃಪಕ್ಷವನ್ನು, ನಾವು ಪಿಂಡ ಪ್ರದಾನವನ್ನು, ನಾವೊಂದು ತಿಂಗಳ ತಿಥಿ, ವರ್ಷದ ತಿಥಿ ನಾವು ಯಾವ ರೀತಿಯಾಗಿ ನಡ್ಸ್ಕೊಂಡ್ಬಂದಿದ್ದೀವೋ ನಮ್ಮ ಹಿಂದೂ ಧರ್ಮದ ಪ್ರಕಾರ ಅದನ್ನು ಮಾಡ್ತಾನೆ ಹೋಗಬೇಕು. ಅದಕ್ಕೋಸ್ಕರವಾಗಿ ನಮ್ಮ ಮಂಜಣ್ಣನವರು ಕೈಲಾಸ ಕಡೆ ತಾವು ಹೋಗಬೇಕಾದ್ರೆ, ಆ ಭಗವಂತನ ಪಾದವನ್ನು ಸೇರ್ಕೋಬೇಕಾದ್ರೆ ನೀವು ಗಟ್ಟಿಯಾಗಿ ಗೋವಿಂದ ಅಂತ ಹೇಳಲೇಬೇಕು. ಆ ಭಗವಂತನ ನಾಮಸ್ಮರಣೆಗೆ ಅಷ್ಟೊಂದು ಶಕ್ತಿ ಇದೆ. ನಂಜುಂಡೇಶ್ವರ ಸ್ವಾಮಿಯ ಪಾದಕ್ಕೆ ಗೋವಿಂದ, ಮಂಜಪ್ಪನವರ ಆತ್ಮಕ್ಕೆ ಶಾಂತಿ ಸಿಗಲಿ ಗೋವಿಂದ ಗೋವಿಂದ ಅಂದವರಿಗೆಲ್ಲ ಸಂರಕ್ಷಣೆ ಮಾಡೋ ಗೋವಿಂದ. ನರಜನ್ಮ ಬಂದಾಗ ನಾಲಿಗೆ ಇದ್ದಾಗ ನಾರಾಯಣ ಎನ್ನಿರೇ. ನರಜನ್ಮ ಬಂದಾಗ ನಾಲಿಗೆ ಇದ್ದಾಗ ನಾರಾಯಣ ಎನ್ನಿರೇ, ನಾರಾಯಣ ಎನ್ನಿರೇ, ಅವನ ಪಾರಾಯಣ ಮಾಡಿರೇ. ನೀವು ನಾರಾಯಣ ಎನ್ನಿರೇ, ಅವನ ಪಾರಾಯಣ ಮಾಡಿರೇ. ಭಾರವ ಹೊರುವಾಗ ನೀರನು ಎಳೆವಾಗ ನಾರಾಯಣ ಎನ್ನಿರೇ. ಭಾರವ ಹೊರುವಾಗ ನೀರನು ಎಳೆವಾಗ ನಾರಾಯಣ ಎನ್ನಿರೇ.
ಮಕ್ಕಳಾಡಿಸುವಾಗ ಮನೆಯೊಳಗಾದಾರೋ ನಾರಾಯಣ ಎನ್ನಿರೆ. ನಿಮ್ಮ ಮಕ್ಕಳಾಡಿಸುವಾಗ ಮನೆಯೊಳಗಾದಾರು ನಾರಾಯಣ ಎನ್ನಿರೆ, ನಾರಾಯಣ ಎನ್ನಿರೆ, ಅವನ ಪಾರಾಯಣ ಮಾಡಿರೆ. ನಾನು ಯಾವಾಗ ಬೇಕು? ನರಜನ್ಮ ಬಂದಾಗ. ನಾಯಿ ಆಗೋ, ಕೋಳಿ ಆಗೋ, ಕೊಕ್ಕರೆ ಆಗೋ, ಹಂದಿ ಆಗೋ, ನಾವು ಹುಟ್ಟಿದಾಗ ಅನ್ನಕ್ಕಾಗತ್ತಾ? ಆ ಭಾಗ್ಯ ನಮಗಿಲ್ಲ. ನರಜನ್ಮ ಕೊಟ್ಟಿದ್ದಾನೆ ಭಗವಂತ. ಈ ಅಪೂರ್ವಾತಕ್ಕಂಥ ಜನ್ಮದಲ್ಲಿ ನಾವು ನಾರಾಯಣ, ಕೃಷ್ಣ, ಗೋವಿಂದ ಯಾವಾಗ? ನರಜನ್ಮ ಬಂದಾಗ, ನಾಲಿಗೆ ಇದ್ದಾಗ. ಮೂಗ್ರಾದಾಗ ಅನ್ನಕ್ಕಾಗತ್ತಾ? ಆಗಲೂ ಅನ್ನಕ್ಕಾಗಲ್ಲ. ಭಗವಂತ ಎಲ್ಲ ಭಾಗ್ಯವನ್ನು ನಮಗೆ ಕೊಟ್ಟಾಗ ಆ ಭಗವಂತನ ಸೇವೆಯನ್ನು ಮಾಡಬೇಕು. ಬಾರಾವ ಬರುವಾಗ ನೀರನ್ನು ಎಳೆವಾಗ ನಾರಾಯಣ ಎನ್ನಿರೇ. ತಾಯೇ, ಬಾರಾವ ಹೊರುವಾಗ ನೀರನ್ನು ಎಳೆವಾಗ ನಾರಾಯಣ ಎನ್ನಿರೇ. ಕಟ್ಟಾವು ಬಂದಾಗ ದುಃಖದಲ್ಲಿದ್ದಾಗ, ಕಟ್ಟಾವು ಬಂದಾಗ ದುಃಖದಲ್ಲಿದ್ದಾಗ ನಾರಾಯಣ ಎನ್ನಿರೇ, ನಾರಾಯಣ ಎನ್ನಿರೇ, ಅವನ ಪಾರಾಯಣ ಮಾಡಿರೆ. ಭಾರ ಹೊರುವಾಗ, ಭಾರ ಹೊರುವಾಗ ಅಂದರೆ ಕಸ ಹೊರುವಾಗಲ್ಲ, ಗರ್ಭಿಣಿಯಾದಾಗ ಆ ಎರಡು ಜೀವದ ಭಾರವನ್ನು ತಾನು ಹೊತ್ಕೊಂಡು ಹೋಗುವಾಗ ಕಣ್ಗೇನಾರು ಅಶ್ನಜಿ ಚೆಲ್ದಂಗೆ ಈ ಕೆಳಗೆ ರಪ್ಪನ ಬಿದ್ದು ಕೈ ಊರ್ಕೊಂಡು ಮ್ಯಾಲೆ ಕೇಳುವಾಗ, ಭಗವಂತ ಯಾವಪ್ಪ ಯಾವಾಗಪ್ಪ ನನಗೆ ಈ ಭಾರ ಇಳಿಸ್ತೀಯಾ? ಹಾಗಲ್ಲ ಕಣೋ, ಊಟ ಸೇರಲ್ಲ, ಕಣ್ಗಿರ್ರಂತವೆ, ಕೆಲಸ ಮಾಡೋಕ್ಕಾಗಲ್ಲ, ಆ ಒಳಗಡೆ ಇನ್ನೊಂದು ಜೀವ ಬೆಳೀತಾ ಇರ್ತದೆ ಅಂತ ಸಂಕಟ ಬಂದಾಗಲಾದರೂ ಕೂಡ ವೆಂಕಟರಮಣ ಅನ್ಬೇಕಂತೆ ನೀವು. ಅಲ್ಲ, ಹೆಂಗ್ಸ್ ಅನ್ಬೇಕು, ಗಂಡಸಂಗೆ ಕೂತಿರ್ಬೇಕು ಅಂತ ಅಲ್ಲ, ವೆಂಕಟರಮಣ.
ಸಂಕಟ ಬಂದಾಗ ವೆಂಕಟರಮಣ ಅನ್ಬೇಕಂತ.
ತಬ್ಬಾಲಿಯಾದಾಗ ಒಬ್ಬನೇ ಇರುವಾಗ ನಾರಾಯಣ ಎನ್ನಿರೋ. ನೀವು ತಬ್ಬಾಲಿಯಾದಾಗ ಒಬ್ಬನೇ ಇರುವಾಗ ನಾರಾಯಣ ಎನ್ನಿರೋ. ಕತ್ತಾಲೆಯಾದಾಗ ಕಾಡಿನಲ್ಲಿ ಬರುವಾಗ ನಾರಾಯಣ ಎನ್ನಿರೋ. ನಿಮಗೆ ಕತ್ತಾಲೆ ಆದಾಗ ಕಾಡಿನಲ್ಲಿ ಬರುವಾಗ ನಾರಾಯಣ ಎನ್ನಿರೋ, ನಾರಾಯಣ ಎನ್ನಿರೋ, ನಾರಾಯಣ ಮಾಡಿಕೋ. ಯಾವಾಗ ಅನ್ಬೇಕು? ಕತ್ಲೆ ಆದಾಗ, ಕಾಡಿನಲ್ಲಿ ಬರುವಾಗ, ತಂದೆ ಕಳ್ಕೊಂಡಾಗ, ತಾಯಿ ಕಳ್ಕೊಂಡಾಗ, ದಿಕ್ಕೆ ತೋತಂದಾಗ, ಅಂಧಕಾರವೇ ಮುಸುದಂತಾದಾಗ, ಯಾರೂ ಕೂಡ ನಮ್ಮ ಸಹಕಾರ ಬರದೇ ಇದ್ದಾಗ, ಭಗವಂತ ನಾನೊಬ್ಬನ್ನೇ ಮಾಡಿಬಿಟ್ಟಲ್ಲಪ್ಪ, ಬುದ್ಧಿ ಹೇಳಕ್ಕೆ, ತಿದ್ದಕ್ಕೆ, ಬೈಯಕ್ಕೆ ತಂದೆ ಅಂತ ಒಬ್ಬರಿದ್ರು, ಅವ್ರನ್ನೂ ಕಿತ್ಕೊಬಿಟ್ಟೆ, ಇನ್ಯಾರಪ್ಪ ನನಗೆ ದಿಕ್ಕು? ಆಗ ನಾವು ನೆನಕಬೇಕಂತೆ ಭಗವಂತನನ್ನ. ಆ ದಿಕ್ಕನ್ನ, ಆ ಮಾರ್ಗವನ್ನ ಭಗವಂತ ತಾನು ತೋರಿಸ್ತಾನೆ. ಅರ್ಥವಾಯ್ತಲ್ಲ? ಎಲ್ಲರೂ ಗಟ್ಟಿಯಾಗಿ ಹೇಳಬೇಕು. ಲಕ್ಷ್ಮೀ ರಮಣ ಗೋವಿಂದ, ಆತ್ಮರಾಮ ಪರಬ್ರಹ್ಮ ಗೋವಿಂದ, ಭಕ್ತರುದ್ಧಾರ ಮಾಡೋ ಗೋವಿಂದ, ಮಂಜಪ್ಪನವರ ಆತ್ಮಕ್ಕೆ ಶಾಂತಿ ಸಿಗಲಿ ಗೋವಿಂದ, ನಮ ಪಾರ್ವತಿ ಪತಯೇ ಹರ ಹರ. ತುಂಬ ಚೆನ್ನಾಗಿ ಕೇಳ್ತಾ ಇದ್ದೀರಾ, ಖಂಡಿತವಾಗ್ಲೂ ಕೂಡ ಕತೆ ನೀವು ಕೇಳ್ತಾ ಇದ್ದೀರ ಅಂತ ನನಗೆ ಅರ್ಥವಾಗುತ್ತೆ. ಕೇಳೋರಿದ್ದಾಗ ಹೇಳೋರು ಬಹಳ ಸಂತೋಷ, ಕೇಳೋರೇ ಇಲ್ಲದೆ ಇದ್ದಾಗ ಕತೆ ಹೇಳೋಕ್ಕಾಗಲ್ಲ.
ಹೇಳೋರ್ಗೂ ಭಾಳ ಕಷ್ಟ.
ಹಾಂ, ಒಂದು ಊರಿನಲ್ಲಿ ಒಬ್ಬ ರಾಜ ಇದ್ದಂತೆ ಅಂದರೆ ತೂಗುಡ್ಸ್ಕೊಂಡು ಅವನು ಯಾಕಿದ್ದಂತೆ ಅಂದರೆ ಮುಂದೆ ಕತೆ ಹೇಳೋದು ಹೆಂಗೆ?
ಈಗ ಬಚ್ಚಿಟ್ ಮಡಿಕೊಳ್ಳೋರೆ ಅಲ್ವಲ್ಲಪ್ಪ, ಅಲ್ವಾ?
ಕತೆ ಹೇಳೋಕ್ಕಾಗಲ್ಲ.
ಆಗಲ್ಲ.
ಈಗ ನೀವೆಲ್ಲ ಕತೆ ಕೇಳ್ತಾ ಇದ್ದೀರಿ ಅಂತ ನನಗೆ ಸಂತೋಷ ಆಯ್ತು. ಆದರೆ ಈಗ ಎಲ್ಲ ಕತೆ ನಿಲ್ತು ಅಂತ ನೀವು ಹೇಳಬೇಕು. ನೀವು ಕತೆ ಕೇಳ್ತಾ ಇದ್ದೀರಿ, ಒಪ್ಕೊಂಡೆ. ಒಂದು ಕತೆ ಕೇಳಬೇಕಾಗಲಿ, ಮೇಷ್ಟ್ರ ಹತ್ರ ಒಂದು ಪಾಠ ಕೇಳಬೇಕಾಗಲಿ, ಒಬ್ಬರ ಹತ್ರ ಒಂದು ವಿಚಾರ ತಿಳ್ಕೋಬೇಕಾಗಲಿ, ಅದರ ಮೇಲೆ ನಮಗೆ ಗಮನ ಇರಬೇಕು.
ಅದೇನೋ ಕತ್ಲೆ ಬರ್ಬೇಕ,
ಚಿತ್ತಂ ಚೈತನ್ಯಂ ಚೈವ ಶರೀರೇ ರಥಮೇವಚ ಪೂರ್ವಕರ್ಮೇಣೇ ಸಾರಥಿ. ಆ ಚಿತ್ತ ಅಂತಕ್ಕಂಥದ್ದು ಇದಲ್ಲ, ಇದು ಬಹಳ ಚಂಚಲ. ಈ ಬುದ್ಧಿ, ಈ ಮನಸ್ಸು, ಮನುಷ್ಯನ ಮನಸ್ಸು ಬಹಳ ಚಂಚಲ, ಎಲ್ಲೂ ನಿಲ್ಲೋದಿಲ್ಲ. ಆ ಚಿತ್ತವನ್ನು ಅದ್ರ ಮೇಲೆ ಇಟ್ಟಾಗ ಮಾತ್ರ ನಾವು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ. ಏನೋ ನಮ್ಮ ಅಣ್ಣವ್ರು ಅಂದರು, ಹಂಗೆ ಸುಮ್ಮನೆ ಮೆತ್ತಗಾದರು.
ಎಲ್ಲಿಂದ ತಗೊಂಬಂದ ಕತೆ?
ಅದೇನೋ ಹೊಟ್ಟೆ ಒಳಗೆ ಚಂಚಲ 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 ಅಂದಾಗ ಇದು ಬಂದಾಗ ಅಲ್ಲಿ ನಿಂತ್ಕತ್ತು ಅಂತ ಆ ಮಟ್ಟಕ್ಕೆ ಬತ್ತಪ್ಪ ಅದು
ಟೀ ಕುಡಿದೆ ಅದಕ್ಕ.
ಅದು ಉಪ್ಕತೆ.
ಒಪ್ಕೋತೇಲಿ.
ಹಾಂ,
ಧರ್ಮರಾಯ ಕೃಷ್ಣನ್ ಕರೆದು ಇದು ಮಾಡ್ದ, ಅಲ್ಲಿ ನಿಲ್ಸಿದ್ರು.
ಹಾಂ, ಕೃಷ್ಣ ಕರೆದು ರಮ್ಯ ಅಲ್ಲಿ
ಇದರ ಬೆಳಿಗ್ಗೆ
ಹೌದು,
ಇದ್ರ ಬಳಿ.
ದ ನೇರವಾಗಿ ಅವನು ಎಲ್ಲಿಗೆ ಹೋಗ್ಬೇಕಾಗಿತ್ತು?
ಈ ಮಾಯ್ಕೊಂಡ್ ಮಗ ನಿಲ್ಸಿದ್ರು.
ಕೌರವನ ಆಸ್ಥಾನಕ್ಕೆ ಹೋಗ್ತೀನಿ ಅಂತ ಬಂದ ಕೃಷ್ಣ. ಆದರೆ ಅವನಿಗೆ ಮನಸ್ಸು ಒಪ್ಪಲಿಲ್ಲ. ತನ್ನ ಭಕ್ತನಾದ ವಿದುರನ ಬಳಿಗೆ ಬಂದ. ಈ ದುರ್ಯೋಧನ ಎಲ್ಲಿಲ್ಲದ ಕೋಪ, ಯಾಕೆ ನನ್ನ ಮನೆಗೆ ಬರಲಿಲ್ಲ ನೇರವಾಗಿ? ನೆಟ್ಟಗೆ ನನ್ನ ಅರಮನೆಗೆ ಬಾರದೆ ಅವನು ಹುಟ್ಟುಗುಣಕ್ಕನುಸಾರವಾಗಿ ಕೇವಲ ಒಬ್ಬ ದಾಸಿಪುತ್ರನ ಮನೆಗೆ ಹೋಗಿದ್ದಾನಲ್ಲ, ಅಂಥವನಿಗೆ ನಾವು ಮನ್ನಣೆ ಕೊಡಬೇಕೇ? ಅಂಥವನಿಗೆ ನಾವು ಆದ್ಯತೆ ಪೂಜ್ಯತೆಯನ್ನು ನೀಡಬೇಕೇ? ಆ ಸಭಿಕರಿಗೆಲ್ಲ ಹೇಳ್ತಾ ಇದ್ದಾನೆ ದುರ್ಯೋಧನ, ಸಭಿಕರೇ, ನಾಳೆ ಪ್ರಾತಃ ಕಾಲಕ್ಕೆ ಆ ಕೃಷ್ಣ ನಮ್ಮ ಮಂದಿರಕ್ಕೆ ಬಂದೇ ಬರ್ತಾನೆ. ಅವನು ಬಂದಾಗ ನೀವು ಯಾರಾದರೂ ಎದ್ದು ನಮಸ್ಕರಿಸಿದ್ಯಾದರೆ ಒಬ್ಬೊಬ್ಬರನ್ನ ಕುತ್ತಿಗೆ ಹಿಡಿದು ಈ ನನ್ನ ಅರಮನೆಯಿಂದ ಹೊರಗಡೆ ದಬ್ಬು ಬಿಡ್ತೀನಿ, ಎಚ್ಚರ.
ಅಲ್ಯಾರೋ ಒಬ್ರು ಇದ್ದವ್ರು ಅಂದರು, ಸ್ವಾಮಿ ನೀವು ಕೂಡ ಅವನ ಮುಖ ನೋಡ, ಸುಮ್ಮನೆ ಕೂತ್ಕೊಳ್ಳಯ್ಯ, ಆಗದೆ ಅವನ ಮುಖ ನಾನು ತಾನೇ ನೋಡ್ತೀನ, ನಾನು ಅವನ ಮುಖ ನೋಡಲ್ಲ. ಪ್ರಾತಃಕಾಲವಾಯಿತು. ಆ ವಿದುರನ ಆತಿಥ್ಯವನ್ನ, ಅವನ ಸೇವೆಯನ್ನ, ಅವನ ಸತ್ಕಾರವನ್ನ, ಅವನ ಪೂಜೆಯನ್ನು ಕೈಗೊಂಡಂಥ ಭಗವಂತ ಆ ಪರಮಾತ್ಮ ಮಾರನೇ ದಿನ ಪ್ರಾತಃ ಕಾಲಕ್ಕೆ ನೇರವಾಗಿ ದುರ್ಯೋಧನ ಆಸ್ಥಾನಕ್ಕೆ, ಆ ಅರಮನೆಗೆ, ಭವ್ಯವಾದ ಅರಮನೆಗೆ ಕೈಯಲ್ಲಿ ಕೊಳಲನ್ನು ಹಿಡ್ಕೊಂಡು ಆ ನೀಲಮೇಘ ಶ್ಯಾಮ ಗಂಧ ಸುಗಂಧ ಪೂಷಿತ ಮೈಯಿ ಘಮಘಮಿಸ್ತಾ ಇದೆ. ತಲೆಯ ಮೇಲೆ ನವಿಲಿನ ಗರಿ. ಆ ಭಗವಂತನ ಅಂದ ಹೇಳೋಕ್ಕೆ ಅಸಾಧ್ಯ. ಅಂತಹ ಭಗವಂತ ನಗನಗುತ್ತ ನಗನಗುತ್ತ ತಾನು ಬರ್ತಾ ಇದ್ರೆ ಆ ಸಭೆಯಲ್ಲಿ ಕುಳಿತಿದ್ದಂತಹ ಕೃಪಾ, ಅಶ್ವತ್ಥಾಮ, ಶಲ್ಯ, ಕರ್ಣ, ಭೀಷ್ಮ, ದ್ರೋಣಾದಿಗಳು ಸುಮ್ಮನಿರ್ತಾರೆ ಭಕ್ತರು. ಈ ದುರ್ಯೋಧನ ನಾನು ಮುಖ ನೋಡಲ್ಲ ಅನ್ನಲ್ಲ. ಅಣ್ಣ ನೀನು ಏನು ಹಿಂಗೆ ಕುಂತ್ಕೋತೀಯೋ, ಸುಮ್ಮನೆ ಕುಂತಿರಕ್ಕಾಗತ್ತಾ? ಏನಾರು ಒಂದು ಕ್ರಿಯೆ ಆಯ್ತಾ ಇರ್ಬೇಕು ತಾನೆ. ಎಲ್ಲಿ ಆ ಸೇನಿದ್ದ ಸೇನಾಧಿಕಾರಿಗಳ ಪಟ್ಟಿ ಅವರೇ ಹೇಳಿ ಸೇವಕರನ್ನ ಕರೆದ. ಅವನು ಸೇನಾಧಿಕಾರಿಗಳ ಪಟ್ಟಿ ಕೊಟ್ಟ. ಏನೋ ಹೋದೋ ನಂಗೆ ಸುಮ್ಮನೆ ಕೂತ್ಕೊಂಡ ಹಿಂಗೆ. ಅವ್ನು ಬಂದ್ರೂ ನನಗೆ ಆ ಮುಖ ಕಾಣ್ಬೇಡ್ದಷ್ಟೇ,
ದೊಡ್ಡಿದ್ವ ದೊಡ್ಡಿದ್ವಾ ಅನ್ನಂಗೆ.
ಕಂಡ್ರೂ ಕೂಡ ನಾನು ಕಾಣೆ ನಂಗೆ ಕುಂತ್ಕೊಂಡ.
ಸಖತ ಓದ್ತೀನಿ ಅಂತ.
ಹ್ಮ್.
ಕುಳಿತಿದ್ದಾನೆ. ಕೊಳಲ ನೂದುದ ಗೊಲ್ಲ ಗೌಡ ತಾನು ಬಂದನಂತೆ. ಆ ಭಕ್ತರು ಸುಮ್ಮನಿರ್ತಾರೋ, ಕುಳಿತಿದ್ದ ಎಲ್ಲರೂ ಮೇಲೆ ಕೆದ್ದು ಬಿಟ್ರು. ಜೈ ಶ್ರೀಕೃಷ್ಣ ಪರಮಾತ್ಮ ಕೀ ಜೈ, ಶ್ರೀಕೃಷ್ಣ ಪರಮಾತ್ಮ ಕೀ ಜೈ, ಶ್ರೀಕೃಷ್ಣ ಪರಮಾತ್ಮ ಕೀ. ಎಲ್ಲರೂ ಜೈಕಾರ ಆಗ್ತಾ ಇದ್ದಾರೆ. ಇವನು ಮಾತ್ರ ಹಿಂಗೆ ಕುಂತವನೆ ನಕ್ಕನಂತೆ ಭಗವಂತ. ಅಹಂಕಾರ ಮನುಷ್ಯನಿಗೆ ಎಷ್ಟು ಕೆಟ್ಟದ್ದು ಎಂಬುದನ್ನು ಜಗತ್ತಿಗೆ ತೋರಿಸ್ಕೊಡ್ಬೇಕು. ಹಾಗಲೇ ಉಳಿದಂಥ ಮಾನವರಿಗೆ ಅದು ಗೋಚರವಾಗುವುದು ಅಂತ ಹೇಳಿ ತನ್ನ ಎಡಗಾಲಿನ ಅಂಕುಶದಿಂದ ಭೂಮಿಯನ್ನು ಸಾರಿ ಅದು ಬಂದಂತೆ ಸಿಂಹಾಸನ ಮೇಲೆ ಕುಳಿತಿದ್ದಂತಹ ದುರ್ಯೋಧನ ಬಡ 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 ಬಂದಂತೆ. ಬಂದವನೇ ಭಗವಂತನ ಕೃಷ್ಣನ ಪಾದ ಹಿಡ್ಕೊಂಡು ಕುಂತವನೇ. ಕೃಷ್ಣ ಪರಮಾತ್ಮ ಬೇಕು ಬೇಕು ಅಂದ್ಲಿಂದ, ಅಯ್ಯೋ ನೀನು ಎದ್ದೊಳೆ, ನೀನು ಚಕ್ರೇಶ್ವರ ನನ್ನ ಪಾದ ಹಿಡ್ದಿದೆಯಲ್ಲಯ್ಯ. ದುರ್ಯೋಧನ ಸುತ್ತ ನೋಡ್ದ.
ಹ್ಮ್.
ಯಾಕೆ ಗೊತ್ತಾ, ನನ್ನನ್ನು ಯಾರು ನಮಸ್ಕಾರ ಮಾಡೋದು ನೋಡ್ಬಿಟ್ರೇನು ಅಂತ. ಈಗಲೂ ಅಷ್ಟೇ ಎಷ್ಟೋ ಜನ ಸ್ವಲ್ಪ ಊರಿಗೆ ಗಣ್ಯ ವ್ಯಕ್ತಿ ಅನ್ಸ್ಕೊಂಡವರು, ಸ್ವಲ್ಪ ಬಿಳಿ ಬಟ್ಟೆ ಹಾಕ್ಕೊಂಡು ತಿರುಗಾಡೋರು, ಸ್ವಲ್ಪ ರಾಜಕೀಯದಲ್ಲಿ ಓಡಾಡುವಂಥವ್ರು, ಸ್ವಲ್ಪ ದೊಡ್ಡ ಮನುಷ್ಯರು ಅಂತ ಅಂದ್ಕೊಂಡವ್ರು, ಏನಾರು ಹಿಂಗೆ ಜಿಡಿ ಮಳೆಯಲ್ಲಿ ಏನಾದ್ರು ಜಾರಿ ಪಾರಿ
ಬಿದ್ದಾಗ ಹ್ಞೂ
ಬಿದ್ದಾಗ ಏಣ್ಗಲ್ಲಾರ ಹೊಡೀಲಿ,
ಹ್ಞೂ
ನೋಡ್ಬಿಟ್ರ?
ಎಲ್ಲ ಬಟ್ಟೆ ಎಲ್ಲ ರಚ್ಚಾಗಿ ಹೋಗ್ಲಿ, ಬಿದ್ದೋನು ಒದ್ದಾಡ್ಕೊಂಡು ಮ್ಯಾಲ್ಕೆದ್ದು ಸುತ್ತ ನೋಡ್ತಾನೆ ಹೊರತು ಏಟಾದ್ ನೋಡ್ಕೊಳ್ಳೋ ಅವನು. ಯಾಕೆ ಹೇಳಿ, ನಾನು ಬಿದ್ದದ್ದು ಯಾರು ನೋಡ್ಬಿಟ್ರೇನೋ.
ಯಾರು ನೋಡ್ಬಿಟ್ರೆ?
ನೋಡ್ಬಿಟ್ರೆ ಆಡ್ಕೊಂಡ್ಬಿಡ್ತಾರಲ್ಲ.
ಹೆಂಗ್ ಹೆಂಗಸ್ರು ಮಕ್ಕಳು ಏನಂತಾರೆ, ನನ್ನ ನಾನಿಂಥ ಮನುಷ್ಯನ್ನ.
ನನ್ನ ಗುಣ ಮರಿದು ಹೋಯ್ತಲ್ಲ.
ಹಾಗೆ ಈ ಕೃಷ್ಣ ಪರಮಾತ್ಮ ಪಾದ ಹಿಡ್ಕೊಬಿಟ್ಟ ಇವನು ಹಿಡ್ಕೊಂಡು ಸುತ್ತ ನೋಡ್ತಾನೆ.
ಹೌದು.
ನಾನು ನಮಸ್ಕಾರ ಮಾಡಿದ್ದೆ ಯಾರ ನೋಡು, ಹೇಳಿ ಹೇ ಚಕ್ರೇಶ್ವರ, ನೀನು ನನ್ನ ಪಾದ ಯಾಕೆ ಹಿಡ್ಕೊಂಡಿದ್ಯಾ? ಏ ಕೃಷ್ಣ, ನೋಡ್ರಿ, ಅವನ ಸೊಕ್ಕೆಷ್ಟಿದೆ. ನಾನೇನು ನಿನ್ನ ನಮಸ್ಕಾರ ಮಾಡ್ತಾ ಇಲ್ಲ, ಇನ್ನೇನು ಮಾಡ್ತಾ ಇದ್ದಪ್ಪ? ನಿನ್ನಲ್ಲಿ ಪುರುಷ ಲಕ್ಷಣ ಇದೆಯೋ ಇಲ್ವೋ ಅಂತ ಪರೀಕ್ಷೆ ಮಾಡ್ತಾ ಇದೆ. ಹೌದು ಹೌದು ಹೌದು, ಕೆಳಗಡೆ ಬಿದ್ದರು ಮೂಗೆ ಮೇಲು. ಅದಿರಲಿ, ಬಂದ ವಿಚಾರವನ್ನು ಹೇಳು. ದುರ್ಯೋಧನ, ಬಂದ ವಿಚಾರವೇನೆಂದರೆ ಭೀಷ್ಮ ದ್ರೋಣಾದಿಗಳನ್ನು ನೋಡಿ ಬಹಳ ದಿನಗಳಾಗಿತ್ತು. ಹಾಗೆ ಅವರನ್ನು ನೋಡಿಕೊಂಡು ನೀನು ಸಮ್ಮತಿಸುವುದಾದರೆ, ಏನು ಹೇಳು, ನನ್ನ ಮಾತು ನೀನು ಕೇಳಿಸ್ಕೊಳ್ಳಂಗಿದ್ರೆ ಮಾತ್ರ ಹೇಳ್ತೀನಿ, ನೀನು ಮುಖ ಇತ್ತಾಗ ಹಾಕೋತೀನಿ ಅದನ್ನೂ ಹೇಳಲ್ಲ. ನೀನು ಸಮ್ಮತಿಸುವುದಾದರೆ ನಿನಗೊಂದು ವಿಚಾರವನ್ನು ಹೇಳೋಣ ಅಂತ ಬಂದೆ. <laughs> ಕೃಷ್ಣ, ಅಂತಹ ವಿಚಾರವೇನೆಂಬುದನ್ನು ನಾನು ತಿಳಿದುಕೊಳ್ಳೇಬೇಕು, ಹೇಳು. ದುರ್ಯೋಧನ, ದಾಯಾದಿಗಳಲ್ಲಿ ಮಾತ್ಸರ್ಯ ಬೇಡ ದುರ್ಯೋಧನ. ನಾ.